ಎಲ್ಲರಿಗೂ ನಮಸ್ತೆ, welcome back to my YouTube channel. So ಇವತ್ತಿನ ನಾನು ಮಾಡ್ತಾ ಇರೋದು ಬಾಳೆಕಾಯಿ ಪಲ್ಯ. ಸೊ ಅದಕ್ಕೆ ಫಸ್ಟು ನಾವು ಹುಣಸೆಹಣ್ಣು ನೆನೆಸ್ಕೋಬೇಕು. ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಒಂದು 10 ನಿಮಿಷ ನೆನೆಸ್ಕೊಂಡ್ರು ಸಾಕು. ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ಆ ಒಂದು ಹುಣಸಿನ ರಸಗೆ ನಾವು ರಸಂ ಪೌಡರ್ ಹಾಕ್ಕೋಬೇಕು. ಅಂದರೆ 1.5 ಸ್ಪೂನಷ್ಟು ರಸಂ ಪೌಡ್ರು ಹಾಕ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ಪು ನೋಡ್ಕೊಳ್ಳಿ. ರಸಂ ಪೌಡ್ರು ಯಾವ್ದು ಬೇಕಾದರೂ ಮನೇಲಿ ಮಾಡ್ಕೊಂಡಿರೋಂಥದ್ದು ಪರವಾಗಿಲ್ಲ, ಹಾಕ್ಕೋಬೋದು. ಸ್ವಲ್ಪ ಅಂದರೆ 1 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಿ. ನಂತರ ಬೆಲ್ಲ ಹಾಕ್ಕೊಳ್ಳಿ. ಅಂದರೆ ಹುಳಿ ಇದ್ದರೆ ಹುಣ್ಸೆಹಣ್ಣು ರಸಕ್ಕೆ ಬೆಲ್ಲ ಬಿದ್ದರೆ ತುಂಬ ಟೇಸ್ಟ್ ಕೊಡುತ್ತೆ. ನಂತರ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಳ್ಳಿ. ನಾನು ತುರಿದಿಟ್ಕೊಂಡಿದ್ದೀನಿ, ಸೊ ಕಾಯಿ ತುರಿ ಹಾಕ್ಕೊಳ್ಳಿ. ಇದು ಒಂದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಬಾಳೆಕಾಯಿ ಪಲ್ಯ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಮತ್ತು ಬಾಳೆಕಾಯಿ ಪಲ್ಯ ತಿನ್ನೋದ್ರಿಂದ ನಮ್ಮ ಕಿಡ್ನಿಯಲ್ಲಿ ಏನೇ ಒಂದು ಸ್ಟೋನ್ ಇದ್ದರೂ, ಏನೇ ಒಂದು ಅನ್ವಾಂಟೆಡ್ ಸಬ್ಸ್ಟೆನ್ಸ್ ಇದ್ದರೂ ಸಹ ಅದನ್ನು ತೊಳೆದಾಕ್ಬಿಡುತ್ತಂತೆ. ಬಾಳೆಕಾಯಿ ಅಷ್ಟು ಒಳ್ಳೆಯದು, ನಮ್ಮ ಕಲ್ಲಿನ ಅಂಶ ಎಲ್ಲ ನಮ್ಮ ಬಾಡಿಯಿಂದ ತೆಗೆದಾಕುತ್ತೆ. ನಂತರ ಈ ಬಾಳೆಕಾಯಿನ ಸಿಪ್ಪೆ ಹೆರಿದು, ಸೌತೆಕಾಯಿ ಎರಿತೀವಲ್ಲ ಆ ಥರ ಹೆರಿದ್ಬಿಟ್ಟು ಸಣ್ಣದಾಗಿ ಹೆಚ್ಚಿ ನೀರಲ್ಲಿ ನೆನೆಸಿಟ್ಕೊಳ್ಳಿ, ಯಾಕಂದರೆ ಕಪ್ಪಗೆ ಬಂದ್ಬಿಡುತ್ತೆ. ನಂತರ ಆ ಒಂದು ಬಾಳೆಕಾಯಿ ಇದಕ್ಕೆ ಇದು ನಾವು ಇವಾಗೆಲ್ಲ ನಾವು ಏನು ಹುಣ್ಸೆಹಣ್ಣು ಎಲ್ಲ ಪೌಡರೆಲ್ಲ ಹಾಕ್ಕೊಂಡಿದ್ವಲ್ಲ, ಕಾಯಿ ತುರಿ ಎಲ್ಲ, ಅದನ್ನು ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡಿ. ಈ ಥರ ನಾವು ಏನಕ್ಕೆ ಮಾಡ್ತಾಯಿದ್ದೀವಿ ಅಂತಂದರೆ ಚೆನ್ನಾಗಿ ಬಾಳೆಕಾಯಿ ಅದು ಹೀರ್ಕೊಳ್ಳುತ್ತೆ, ಉಪ್ಪು ಖಾರ ಹುಳಿ ಎಲ್ಲ ಹೀರ್ಕೊಳ್ಳುತ್ತೆ. ನಂತರ ಒಂದು ಪ್ಯಾನ್ ತೊಗೊಳ್ಳಿ, ಪ್ಯಾನ್ಗೆ ಸಾಸಿವೆ ಹಾಕ್ಕೊಳ್ಳಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ಳಿ, ಕರಿಬೇವು ಮತ್ತು ಅರ್ಧ ಸ್ಪೂನ್ ಬೇಡ, ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಯಾಕಂದರೆ ಕೆಲವೊಬ್ಬರು ಇದು ಜೀರಿಗೆ ಇಷ್ಟಪಡಲ್ಲ, ಆದ್ದರಿಂದ ಒಣಮೆಣ್ಸಿನ್ಕಾಯಿ ಒಂದೆರಡು ಒಗ್ಗರಣೆಗೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂದರೆ ಸಾಕಷ್ಟು ಜನಕ್ಕೆ ಕಡಲೆಬೇಳೆ ಮಕ್ಕಳಿರ್ತಾರೆ, ಕಡಲೆಬೇಳೆ ಎಲ್ಲ ನಮ್ಮ ಬಾಯಿ ಬಾಯಿಗೆ ಸಿಗುತ್ತೆ, ಸಿಕ್ಕಾಕೊಳ್ಳುತ್ತೆ ಅಂತ ಅವ್ರು ಅಷ್ಟು ಇಷ್ಟಪಡಲ್ಲ. ಸೊ ನಿಮಗೆ ಆಪ್ಷನ್ ಅದು ಎಷ್ಟು ಹಾಕ್ಕೋಬೇಕು ನೋಡಿ ಹಾಕ್ಕೊಳ್ಳಿ. ಹಾಕೊಂಡ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊ, ಇದೆಲ್ಲ ಒಂದು ಗೋಲ್ಡನ್ ಬ್ರೌನ್ ಆಗಬೇಕು, ಒಂದು ಕಂದು ಬಣ್ಣ, ಹಸಿ ಹಸಿಯಾಗಿರಬಾರ್ದು, ಸ್ವಲ್ಪ ಕ್ರಿಸ್ಪಿ ಆಗಬೇಕು ಕಡಲೆಬೇಳೆ ಎಲ್ಲ. ನಂತರ ನಾವು ಅದೇನು ನಾವು ನೆನೆಸಿಟ್ಟಿದ್ವಲ್ಲ ಬಾಳೆಕಾಯಿ, ಅದನ್ನು ಪೂರ್ತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಅದು ನೀರು ಇರುತ್ತಲ್ಲ ಹುಣಸೆ ನೀರು, ನೋಡಿ ನೀರು ಇನ್ನೂ ನಮ್ಗೆ ಬೇಕಾಗೋ ಥರ ಇದ್ದರೆ ಹಾಕ್ಕೋಬೋದು, ನೀರು ತೊಂದರೆ ಇಲ್ಲ. ನಂತರ ಚೆನ್ನಾಗಿ ಅದನ್ನು ಅಂದರೆ ಏನಪ್ಪ ಅಂತಂದರೆ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಬೇಗ ಆಗೋಗ್ಬಿಡುತ್ತೆ ನೋಡಿ. ಇಷ್ಟೇ, ಇವಾಗ ರುಚಿಕರವಾದ ಬಾಳೆಕಾಯಿ ಪಲ್ಯ ರೆಡಿಯಾಗಿದೆ. 5 ನಿಮಿಷಕ್ಕೆ ಆಗೋಗುತ್ತೆ.